All the best Maharatha.
ನಮಸ್ತೆ ಎಲ್ಲರಿಗೂ. ನಮ್ಮ ಗೋಕಾಕಲ್ಲಿ ಇವತ್ತು ನಮ್ಮ ಮಹಾರಥ ಚಿತ್ರ ರಿಲೀಸ್ ಆಗ್ತಾ ಇದೆ. ನನಗೆ ಏನು ಮಾತಾಡೋಕೆ ವರ್ಡ್ಸೇ ಇಲ್ಲ, ತುಂಬ ಖುಷಿ ಆಗ್ತಾ ಇದೆ. ತಮ್ಮೆಲ್ಲರ ಸಹಕಾರ ನಮ್ಗೆ ಇದೇ ರೀತಿ ಇರಲಿ. ಮತ್ತು ಪ್ರೋಗ್ರಾಮ್ ಬಂದವ್ರಿಗೆಲ್ಲರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಇನ್ನೂ ಹೆಚ್ಚಿನ ಜನ ಬಂದು ನಮ್ಮ ಚಿತ್ರವನ್ನು ನೋಡಿ ನಮಗೆ ಹಾರೈಸಿ.
ಇವತ್ತು ಗೋಕಾಕ್ನ ಆನಂದ್ ಚಿತ್ರಮಂದಿರದಲ್ಲಿ ಮಹಾರಥ ಚಲನಚಿತ್ರ ತೆರೆ ಕಾಣ್ತಾ ಇದೆ. ಸೊ ಎಲ್ಲ ಗೋಕಾಕ್ ಜನತೆಗೆ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ದೊಡ್ಡ ದೊಡ್ಡ ಸಿನಿಮಾಗಳು ನೋಡೋದು ಎಲ್ಲರೂ ಮಾಮೂಲಿಯಾಗಿದೆ. ಬಟ್ ನಾವು ಹೊಸಬರು ಸೇರಿ ಮಾಡಿ ಅಂದ್ರೂ ನಮ್ಮೊಂದು ಎಲ್ಲ ಎಲ್ಲ ರೀತಿಯಿಂದ ಕೋಆಪ್ರೇಟಿವ್ ಮಾಡ್ತಾಯಿದ್ದಾರೆ ಎಲ್ಲ ಜನರು. ಆಮೇಲೆ ಪ್ರೇಕ್ಷಕರಿಗೆ ತುಂಬ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹೊಸ ಚಿತ್ರಗಳನ್ನು ಪ್ರೋತ್ಸಾಹಿಸಿ, ಹೊಸಬರಿಗೆ ಬೆಳೆಸಿ ಅಂತ ಹೇಳಿ.
ನಮಗೆ ತುಂಬ ಸಂತೋಷದ ದಿನ, ಯಾಕಂದರೆ ನಮ್ಮ ಎಲ್ಲ ಸ್ಥಳೀಯ ಕಲಾವಿದರು ಸೇರಿ ತುಂಬ ಕಷ್ಟದಿಂದ ಈ ಚಲನಚಿತ್ರವನ್ನು ಮಾಡಿದ್ದಾರೆ. ನಾವು ನಿಜವಾಗಿ ಹೇಳಬೇಕಾದ್ರೆ ನಮ್ಮ ಗೋಕಾಕಿನ ನಾಡಲ್ಲಿ ಇಲ್ಲಿ ಇಂಥ ಒಳ್ಳೆ ಒಳ್ಳೆ ಪ್ರತಿಭೆಗಳಿದ್ದಾವೆ ಅಂಥೇಳಿ ನಾವೇ ಹೆಮ್ಮೆ ಪಡ್ಕೋಬೇಕು. ನಮ್ಮ ಕಲಾವಿದರಿಗೆ ನಾವೇ ಪ್ರೋತ್ಸಾಹ ಕೊಡಬೇಕು. ಅದಕ್ಕೋಸ್ಕರ ಎಲ್ಲರೂ ನಮ್ಮ ಗೋಕಾಕಿನ ನಾಡಿನ ಜನತೆ ಆಗಲಿ, ಹೊರಗಿನವರಾಗಲಿ, ಎಲ್ಲರೂ ಕೂಡ ಅವರಿಗೆ ಪ್ರೋತ್ಸಾಹ ಕೊಡಬೇಕು. ಎಲ್ಲರೂ ಬಂದು ಥಿಯೇಟ್ರಿಗೆ ಬಂದು ಚಿತ್ರವನ್ನು ನೋಡಬೇಕು ಅಂಥೇಳಿ ನಾ ಪ್ರೀತಿಯಿಂದ ನಿಮ್ಮೆಲ್ಲರಿಗೂ ಕರಿತಾ ಇದ್ದೀನಿ.
ಕರ್ನಾಟಕ ರಾಜ್ಯದಲ್ಲಿ ಅನೇಕ ಸುದೀಪ್ ಇರ್ಬೋದು, ದರ್ಶನ್ ಇರ್ಬೋದು, ಅನೇಕ ಕಲಾವಿದರನ್ನ ಉತ್ತರ ಕರ್ನಾಟಕದವರು ಬೆಳೆಸಿದ್ದಾರೆ.
ಆದ್ರೆ ಅವ್ರು ಎಲ್ಲರೂ ಯಾರು ಬೇಕಾದ್ರೆ ಅವ್ರಿಗೆ ಪಬ್ಲಿಸಿಟಿ ಎಲ್ಲ ಎಲ್ಲ ನೋಡೋಕೆ ಹೋಗ್ತಾ ಇದಾರೆ. ಆದರೆ ಈ ಹೊಸ ಕಲಾವಿದರನ್ನ ಎಲ್ಲ ತಮ್ಮ ತಮ್ಮ ಮನೆಯ ಮಕ್ಕಳು, ತಮ್ಮ ತಮ್ಮ ಕುಟುಂಬದವರು ಬಂದು ನೋಡಿ ಈ ಕಲಾವಿದರಿಗೆ ಪ್ರೋತ್ಸಾಹ ಕೊಡಬೇಕು. ಈ ಕಲಾವಿದರಿಗೆ ಉಳಿಸಿ ಬೆಳೆಸುವಂಥ ಕೆಲಸ ಉತ್ತರ ಕರ್ನಾಟಕ ಜನತೆದಾಗಬೇಕು. ಇವರೆಲ್ಲ ನಮ್ಮ ಸುತ್ತಮುತ್ತ ಕಲಾವಿದರು, ನಮ್ಮ ಸುತ್ತಮುತ್ತ ಕಲಾವಿದರನ್ನ ಬೆಳೆಸಬೇಕು. ಯಾಕಂದರೆ ಹೊರಗಿನ ಕಲಾವಿದರು ಬೆಳೆಸೋದ್ರಿಂದ ಸುತ್ತಮುತ್ತ ಕಲಾವಿದರು ಅವ್ರು ಬೆಳೆದು ಇನ್ನೂ ಸ್ವಲ್ಪ ಹೆಮ್ಮರವಾಗಿ ಬೆಳಿಬೇಕು ಅಂತ ನಮ್ಮ ಆಸೆ.
ಎಲ್ರಿಗೂ ನಮಸ್ಕಾರ. ಭಾಳ ಖುಷಿಯಾಗತೈತಿ. ಯಾಕಪ್ಪ ಅಂತಂದ್ರೆ ಉತ್ತರ ಕರ್ನಾಟಕದವ್ರು ಸೇರಿ ಒಂದು ಫಿಲಮ್ ಮಾಡಿದ್ವಿ ಅಂತ ಮೊನ್ನೆ ನಮ್ಮ ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲೂ ಬಂದಿತ್ತು. ಹಾಗೆ ನಮ್ಮ GBN ನ್ಯೂಸ್ದವ್ರು ಕೂಡ ಭಾಳ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಗೋಕಾಕದ ಎಲ್ಲ ಪತ್ರಕರ್ತರು ಭಾಳಷ್ಟು ಸಹಕಾರ ಮಾಡಿ ಇವತ್ತೊಂದು ಯಶಸ್ವಿಯಾಗಿ ಒಂದು ಚಲನಚಿತ್ರ ಬಿಡುಗಡೆ ಆದಾಗ ಇಷ್ಟೊಂದು ಜನ ಸೇರೋದು ನಮ್ಗೆ ಭಾಳ ಸಂತೋಷದ ವಿಷಯ. ಸೊ ನಮ್ಗೆ ಭಾಳ ಸಂತೋಷ ಆಗ್ತಾ ಇದೆ, ಏನು ಹೇಳಕ್ಕೆ ಮಾತು ಬರ್ತಾ ಇಲ್ಲ. ಯಾಕಪ್ಪ ಅಂತಂದರೆ ಉತ್ತರ ಕರ್ನಾಟಕದವ್ರು ಸೇರಿಕೊಂಡು ಒಂದು ಮೂವಿ ಮಾಡಿದ್ದೀವಿ. ದಯವಿಟ್ಟು ಗೋಕಾಕದ ಸುತ್ತಮುತ್ತಲಿನ ಜನತೆ ನೋಡಬೇಕು. ಹಾಗೆ ಮೂಡಲ್ಗಿಯಲ್ಲಿ ಕೂಡ ಚಿತ್ರ ಬಿಡುಗಡೆ ಆಗ್ತಾ ಇದೆ, ಅಲ್ಲೂ ಕೂಡ ಎಲ್ಲರೂ ನೋಡಿ ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಗೋಕಾಕದ ಪ್ರತಿಭೆಗಳು ಹೊಸದಾಗಿ ಒಂದು ಚಿತ್ರವನ್ನು ಮಾಡಿದ್ದೀವಿ. ನಿಮ್ಮೆಲ್ಲ ಪ್ರೀತಿ ಪ್ರೋತ್ಸಾಹ ನಮಗಿರಲಿ, ಮತ್ತೆ ನಮಗೆ ಬೆಳಲಿಕ್ಕೆ ಒಳ್ಳೆಯ ಅನುಕೂಲ. ಗೋಕಾಕದ ಪ್ರತಿಷ್ಠಿತವಾದಂಥ ವ್ಯಕ್ತಿ ಸತೀಶಣ್ಣ ಜಾರಕಿಹೊಳಿ ಅವರ ಫೌಂಡೇಶನ್ದಲ್ಲಿ ಮೂಡಿಬರುವಂಥ ಸತೀಶ್ ಶುಗರ್ಸ್ ಅವಾರ್ಡ್ಸಿಂದ ಬೆಳೆದಂಥ ಎಲ್ಲ ಪ್ರತಿಭೆಗಳು ಒಂದು ಅದ್ಭುತವಾದಂಥ ಒಂದು ಚಿತ್ರವನ್ನು ಮಾಡಿದ್ದೀವಿ. ಗೋಕಾಕದ ಎಲ್ಲ ಭಾಗಗಳಲ್ಲಿ ಚಿತ್ರೀಕರಣ ಮಾಡಿ ಒಂದು ಅದ್ಭುತವಾದಂಥ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ ಪ್ರೀತಮ್ ನಿಗಡೆ ಅಂತೇಳಿ. ಆ ಚಿತ್ರದ ನಿರ್ದೇಶಕರು ಜೊತೆಗೆ ನಾಯಕ ನಟರು, ಆಮೇಲೆ ಶ್ರುತಿ ಅಂತೇಳಿ ನಮ್ಮ ಗೋಕಾಕದ ಹುಡುಗಿ ಆ ಚಿತ್ರದಲ್ಲಿ ನಾಯಕಿಯಾಗಿದ್ದಾಳೆ. ನಾವು ಕೂಡ ಆ ಚಿತ್ರದಲ್ಲಿ ನಟನೆ ಮಾಡ್ತಾ ಇದ್ದೀವಿ. ಜೊತೆಗೆ ನಮ್ಮೆಲ್ಲ ಗೆಳೆಯರು ಕೂಡ ಆ ಚಿತ್ರದಲ್ಲಿ ಇದ್ದೀವಿ. ನಮ್ಮ ಗೋಕಾಕ್ ಸುತ್ತಮುತ್ತಲಿನ ಗೋಕಾಕ್ ತಾಲೂಕು ಹಾಗೂ ಬೆಳಗಾವಿ ಜಿಲ್ಲೆಯ ಸಮಸ್ತ ಎಲ್ಲ ಪ್ರೇಕ್ಷಕ ಅಭಿಮಾನಿ ದೇವರುಗಳು ನಮ್ಮ ಚಿತ್ರವನ್ನು ನೋಡಿ ನಮ್ಮ ಎಲ್ಲ ಕಲಾವಿದರನ್ನು ಹರಿಸಿ ಬೆಳೆಸಿ ಆಚರಿಸಬೇಕಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಇನ್ನೊಂದು ನಮಗೆ ಸಿಹಿ ಸುದ್ದಿಯನ್ನು ಕೊಡ್ತಾ ಇದ್ದೀವಿ. ರನ್ನ ಸೂಪರ್ ಮೂವೀಸ್ ಬ್ಯಾನರ್ ಅಡಿಯಲ್ಲಿ ಮತ್ತೊಂದು ಚಿತ್ರ ಕೆಲವೇ ದಿನಗಳಲ್ಲಿ ಅಂದರೆ ಜನವರಿ 26ನೇ ತಾರೀಕು ನಮ್ಮ ಪ್ರೀತಮ್ ನಿಗಡೆ ಸರ್ ಅವರು ಒಂದು ಹೊಸ ಚಿತ್ರದ ಟೈಟಲನ್ನು ಲಾಂಚ್ ಮಾಡ್ತಾ ಇದ್ದಾರೆ. ಇದು ಕೂಡ ಸಂತೋಷದ ವಿಷಯ. ಆ ಚಿತ್ರಕ್ಕೂ ಕೂಡ ಈ ಚಿತ್ರಕ್ಕೆ ಕೊಟ್ಟಂಥ ಪ್ರೋತ್ಸಾಹವನ್ನು ಕೊಡಿ ಅಂತ.
ಅವ್ರ ಅಮ್ಮನೂ ಅವ್ರ ಅಪ್ಪನೂ ಅವನ್ ಎಬ್ಸಿ ಸುಪ್ರಭಾತ ಹಾಡಿ ಮನೆಯಿಂದ ಹೊರಗೆ ತಳ್ಳಿದ ಮೇಲೇನೆ ಅವನ್ ಬೈಕ್.
ಆ ಕಾಣ್ತಾಳೆ ಕಾಣ್ತಾಳೆ. ಅವಳ ಅಣ್ಣ ಏನಾದ್ರೂ ಸ್ಟ್ರಾಂಗ್ ಆಗಿದ್ರೆ ಇನ್ನೊಂದ್ ಆಂಗಲ್ ಅಲ್ಲಿ ಶೂರ್ಪನಿಕೆ ತರನು ಕಾಣ್ತಾಳೆ.
ಒಳ್ಳೆಯ ಜನ್ರೇಟರ್ ಬಗ್ಗೆ ಒಂದು ಸಮಾಜಕ್ಕೆ ಕೊಡತಕ್ಕಂಥ ಪಿಕ್ಚರ್ ಐತಿ.
ಚಿತ್ರಕಥೆ ಚೆನ್ನಾಗಿದೆ ಮತ್ತು ಹೀರೋ ಮತ್ತು ಹೀರೋಯಿನಿ ಆ್ಯಕ್ಟಿಂಗ್ ಎಲ್ಲ ಭಾರಿ ಇದೆ. ಉತ್ತರ ಕರ್ನಾಟಕದಾಗ ಈ ರೀತಿ ಒಂದು ಮುಂದೆ ಬರಬೇಕಂತ ನಮ್ಮದು ಆಸೆ. ಎಲ್ಲ ಕ್ಲೈಮ್ಯಾಕ್ಸು ಎಲ್ಲ ಸಸ್ಪೆನ್ಸ್ ಕತೆ ಇಟ್ಟಿದ್ದಾರೆ, ಭಾಳ ಸೂಪರಾಗಿದೆ. ಇದು ಇನ್ನೂ 100 ದಿನ ಓಡಲಿ ಅಂತೇಳಿ ಹಾರೈಸ್ತೀವಿ.
Super 100 days super.
Super ಬರೋಬ್ಬರ ಇದೆ. ಹೀರೋ ಇನ್ನೂ 100 ದಿವಸ ಚೆನ್ನಾಗಿ ಹೋದ ನಾವು ಮುಂದೆ ಹಾರೈಸ್ತೇವೆ.
ಚೆನ್ನಾಗಿದೆ, ಚೆನ್ನಾಗೈತೆ. ಎಲ್ಲರೂ ಕುಟುಂಬಸ್ಥರು ಮನೆ ಮಂದಿ ಎಲ್ಲರೂ ಬಂದು ನೋಡಬೇಕು ಅಂತ ನಮ್ಮ ಆಸೆ.
ಗೋಕಾಕ್ ಕಲಾವಿದರು ಸೇರಿ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ, ಚೆನ್ನಾಗಿದೆ. ಸೂಪರ್ ಆಗಿದೆ, ಸೂಪರ್ ಆಗಿದೆ,
ಚೆನ್ನಾಗಿದೆ. ನಮ್ಮ ಉತ್ತರ ಕರ್ನಾಟಕ ಭಾಷೆ ಐತ್ರಿ ಮತ್ತು ಇದು ನಮ್ಮ ಗೋಕಾಕ್ನವ್ರು ಮಾಡಿದ ಚಿತ್ರ ಐತಿ. ಸಿನಿಮಾ ಸೂಪರ್ ಆಗಿದೆ.
ಫಿಲ್ಮ್ ಸೂಪರ್, 100 ಡೇಸ್ ಪಕ್ಕ.